ಏನೇ ಒಂದು ಮೋಸ ಆದ್ರೂ ಅನ್ಯಾಯ ಆದ್ರೂ ನಾವ್ ಯಾರಿಗೆ ನ್ಯಾಯ ಕೊಡ್ರಿ ಅಂತ ಕೇಳಬೇಕು? ಊರ್ನಲ್ಲಿರೋ ಪೊಲೀಸ್ ಅವ್ರ ಹತ್ರನ ಅಥವಾ ಪಂಚಾಯತಿ ನಡೆಸೋ ಹಿರಿಯೋರ ಹತ್ರನ? ಹಿರಿಯೋರ್ ಕಾಲ ಹೋಯ್ತು ಪಂಚಾಯತಿ ನಡೆಸೋದೆಲ್ಲ, ಈಗ ಪೊಲೀಸ್ ಸ್ಟೇಷನ್ಸ್ಗಳಿಗೆ ಹೋಗ್ಬೇಕು. ಪೊಲೀಸ್ ಸ್ಟೇಷನ್ ಅವರು ನಮ್ಗೆ ನಿಜವಾಗ್ಲೂ ನ್ಯಾಯ ಕೊಡಿಸ್ತಾರ? ಸಾಧ್ಯನೇ ಇಲ್ಲ. ಪ್ರಭಾವಿ ವ್ಯಕ್ತಿಗಳ ಒಂದು ಮಾತಿಗೆ ಕಟ್ಬಿದ್ದು ಅಥವಾ ರಾಜಕಾರಣಿಗಳ ಮಾತಿಗೆ ಕಟ್ಬಿದ್ದು ಅಬ್ಬಬ್ಬ ಅಂದ್ರೆ ಎಫ್ I ಆರ್ನು ಫೈಲ್ ಮಾಡ್ಬೋದು, ಆದರೆ ಕೋರ್ಟಿಗೆ ಹೋದ್ಮೇಲೆ ನ್ಯಾಯ, ಅನ್ಯಾಯ, ಮೋಸ, ದಗಲ್ಬಾಜಿ ಎಲ್ಲಾನು ಕೂಡ ಪ್ರಭಾವಿ ವ್ಯಕ್ತಿಗಳು, ರಾಜಕಾರಣಿ ವ್ಯಕ್ತಿಗಳ ಕೈಯಲ್ಲಿ ಅಡಗೋಗಿದೆ. ನಾವೇನಿದ್ರು ಅವ್ರು ಏನ್ ಮಾಡ್ತಾರೆ ಅನ್ನೋದನ್ನ ಕಣ್ತುಂಬ ನೋಡ್ಕೋಬೇಕು, ಮನಸ್ಸು ತುಂಬ ಬೈಕೊಂಡು ಸುಮ್ಮನಿರ್ಬೇಕು ಅಷ್ಟೆ. ನ್ಯಾಯ ಅನ್ನೋದನ್ನ ಈಗಿನ ಕಾಲದಲ್ಲಿ ಎಕ್ಸ್ಪೆಕ್ಟ್ ಮಾಡಕ್ ಚಾನ್ಸೇ ಇಲ್ಲ. ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಯಾವುದೋ ಐನೂರು ಸಾವಿರ ಕೊಡ್ತಾರೆ, ಅದಕ್ಕೆ ಆಸೆ ಬಿದ್ದು ಓಟ್ ಹಾಕ್ತೀವಿ, ಆಮೇಲೆ ನೀನು ಯಾರು ಅಂತನೂ ನೋಡಲ್ಲ. ನೋಡದೇ ಇದ್ಮೇಲೆ ಇನ್ನೇನು, ಅವ್ರು ಮಾಡಿದ್ದೆಲ್ಲ ಮಾಡಿಸ್ಕೊಂಡಿರ್ಬೇಕು. ನಾವು ಆ ಟೈಮಲ್ಲಿ ತಗೊಳ್ಳುವಂತಹ ಒಂದು ನಿರ್ಧಾರ ನಮ್ಮ ಜೀವನವನ್ನ ಯಾವ ರೀತಿ ಬದಲಾಯಿಸುತ್ತೆ ಅಲ್ವಾ? ಇವತ್ತು ಬಡವರು ತಲೆ ಎತ್ತಿ ನನ್ಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ, ನನಗೆ ಮೋಸ ಆಗಿದೆ, ನ್ಯಾಯ ಕೊಡಿಸಿ, ನನಗೆ ಮೋಸ ಮಾಡಿದವ್ರಿಗೆ ಶಿಕ್ಷೆ ಕೊಡಿಸಿ ಅಂತ ಕೇಳುವಂತಹ ಮನಸ್ಥಿತಿ ಹುಟ್ಟದೇ ಇರೋ ರೀತಿ ಮಾಡಿಬಿಟ್ಟಿದ್ದಾರೆ. ಎಲ್ಲಿದೆ ನ್ಯಾಯ? ಎಲ್ಲ ದುಡ್ಡೊಳಗಡಗಿದೆ, ಎಲ್ಲ ಪ್ರಭಾವಿ ವ್ಯಕ್ತಿಗಳ ಕೈಯಲ್ಲಿ ಅಡಗಿದೆ. ಇವತ್ತು ಯಾವುದ್ರಲ್ಲಿ ಯಾರು ಯಾವ ವಿಚಾರಕ್ಕೆ ಪ್ರಶ್ನೆ ಮಾಡುವಂತಹ ರೈಟ್ಸ್ ಇದೆ ಹೇಳಿ? ಎಲ್ಲ ಕಿತ್ಕೋತಾ ಇದ್ದಾರೆ. ಇನ್ ಕೇಸ್ ಏನಾದ್ರೂ ಕೇಳಕ್ ಹೋದ್ರೆ, ಏನಾದ್ರೂ ಹೇಳಕ್ ಹೋದ್ರೆ, ಹೇಳಕ್ ಹೋದೋನು ಕೇಳಕ್ ಹೋದೋನು ಎಲ್ಲೋ ಶವ ಆಗಿ ಬೀಳ್ತಾನೆ. ಇಂತಹ ಸಮಾಜದಲ್ಲಿ ನಾವು ಹೇಗ್ ಬದುಕ್ತಾ ಇದೀವಿ? ಎಲ್ಲಾನು ಕೂಡ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಸುಮ್ಮನೆ ಕೂರುವಂತಹ ಪರಿಸ್ಥಿತಿ ಬದುಕ್ತಾ ಇದೀವಿ. ಸಮಾಜ ಸ್ಥಿತಿಗತಿ ಬದಲಾಗತ್ತೆ ಅನ್ನೋದೇ ಅನುಮಾನವನ್ನ ಸೃಷ್ಟಿ ಮಾಡೋ ಸ್ಟಾರ್ಟ್ ಮಾಡಿದೆ. ಏನ್ ಬದಲಾಗುತ್ತೋ ಏನ್ ಬಿಡುತ್ತೋ, ನಾವಂತೂ ನಮ್ಮ ಜೀವನಗಳಿಗೆ ಹೋರಾಡ್ತಿದೀವಿ, ಒದ್ದಾಡ್ತಾ ಇದೀವಿ, ಈ ಮೋಸ ದಗಲ್ಬಾಜಿ ಸಮಾಜದ ನಡುವೆ ಬದುಕ್ತಾ ಇದೀವಿ, ಇಂಥ ಸಮಾಜದಲ್ಲಿ ಬದುಕ್ತಾ ಇದೀವಿ ಅಂತ ದಿನ ದಿನ ಕೊರಗುವಂತಹ ಪರಿಸ್ಥಿತಿಲಿ ಇದೀವಿ. ಯಾರಿಗೂ ಪ್ರಶ್ನೆ ಮಾಡೋ ರೈಟ್ಸ್ ಇಲ್ಲ, ಇದ್ದಿದ್ದನ್ನ ಕಿತ್ಕೊಳ್ತಾರೆ, ಇಲ್ಲ ಏನೋ ಒಂದು ಅವ್ರಿಗೆ ಅನ್ಯಾಯ ಮಾಡಿರ್ತಾರೆ, ಇಲ್ಲ ಸಾಯಿಸ್ ಹಾಕ್ತಾರೆ. ಇವತ್ತು ಯಾರಿಗೆ ಯಾವುದನ್ನು ಕೇಳುವಂತ ಕೇಳೋಕ್ ಆಗ್ತಾ ಇಲ್ಲ. ಕೇಳಿದ್ರೆ ಅದಕ್ಕೆ ಪರಿಹಾರ ಸಿಗತ್ತೆ ಅನ್ನೋ ನಂಬಿಕೆನೂ ಇಲ್ಲ. ಎಲ್ಲಾನು ಸತ್ ಹೋಗಿದೆ. ಸತ್ತ ಸಮಾಜದಲ್ಲಿ ಸತ್ತ ಕಾನೂನ್ ಜೊತೆ ಬದುಕ್ತಾ ಇದೆ.
ಸಮಾಜದ ಬದಲಾವಣೆ ಆಗಬೇಕು ಅಂತ ಏನೋ ಯೂಟ್ಯೂಬರ್ಸ್ ಎಲ್ಲ ನಿಲ್ತಾರೆ, ಅವರಿಗೆ ಇಲ್ಲ ಅಕೌಂಟ್ ಬ್ಲಾಕ್ ಆಗತ್ತೆ, ಇಲ್ಲ I D cancel ಆಗತ್ತೆ, ವಾಯ್ಸ್ ರೈಸ್ ಮಾಡೋಕ್ಕೆ ರೈಟ್ಸ್ಗಳನ್ನ ಕಿತ್ಕೊಳ್ತಾರೆ. ಇನ್ನೇನು ಮಾಡೋದು? ಸೋಷಿಯಲ್ ಮೀಡಿಯಾದಲ್ಲೂ ಸಾಧ್ಯ ಆದಷ್ಟು ವಾಯ್ಸ್ ರೈಸ್ ಮಾಡಬಾರ್ದು ಅಂತ ರಿಸ್ಟ್ರಿಕ್ಟ್ ಮಾಡ್ತಾರೆ. ಈಗಲೂ ಕೂಡ ಅವಾಗಿನ ಅವಾಗ ಒಂದು ಕಾಲ ಇತ್ತು, ಬ್ರಾಹ್ಮಣರು ಎಲ್ರೂ ತುಳಿದು ಬದುಕ್ತಾರೆ ಅಂತ. ಈಗಲೂ ಈಗ ಅವಾಗ ಅವ್ರ ಕೈ ಕೆಳಗೆ ನಾವು ತುಳಿಸ್ಕೊಂಡು ಬದುಕ್ತಾ ಇದ್ರೆ, ಇವಾಗ ರಾಜಕಾರಣಿಗಳ ಕೈಯಲ್ಲಿ ನಾವು ತುಳಿಸ್ಕೊಂಡು ಬದುಕ್ತಾ ಇದ್ದೀವಿ. ರಾಜಕಾರಣಿಗಳು, ಪ್ರಭಾವಿ ವ್ಯಕ್ತಿಗಳು ಎಲ್ಲ ಜನಸಾಮಾನ್ಯರ ತಲೆಯನ್ನ ಕೆಡಿಸ್ತಾ, ಅವರ ಒಂದು ಏನು ನುಡಿಮುತ್ತುಗಳಂತೆ ಮಾತುಗಳನ್ನ ಆಡ್ತಾ, ಅವ್ರ ಮಾತಿಗೆ ನಾವುಗಳು ಮರಳಾಗ್ತಾ ದಿನೇ ದಿನೇ ಕಾಲ ಕಳೀತಿದೀವಿ. ಏನೋ ಸಮಾಜದಲ್ಲಿ ಇನ್ನೂ ಏನೇನಾಗುತ್ತೋ ಎಲ್ಲಾನು ಕಣ್ತುಂಬಿಕೊಂಡು ನಮ್ಮ ಜೀವನವನ್ನ ಮುಗಿಸುವಂತಹ ಕಾಲದಲ್ಲಿದ್ದೀವೋ ಏನೋ ಗೊತ್ತಿಲ್ಲ. ಏನಾಗುತ್ತೋ ಆಗ್ಲಿ. ಮೇಘನಾಳ ಮನದಾಳದ ಮಾತು. ನಮಸ್ತೆ.